ಭಾರತ ನೂರ ನಲವತ್ತು ಕೋಟಿ ಜನರಿರುವ ದೇಶ. ಭೂಖಂಡದ ಹೃದಯದಲ್ಲಿ ನಿಂತಿರುವ ಈ ದೇಶದ ಸುರಕ್ಷತೆ ಒಬ್ಬ ಸೈನಿಕನ ಕೈಯಲ್ಲಿದೆಯಾ ಅಥವಾ ಒಂದು ಗಡಿಯಲ್ಲಿದೆಯಾ? ನಿಜವಾಗಿಯೂ ಅಲ್ಲ. ಭಾರತದ ನಿಜವಾದ ಶಕ್ತಿ ಅದರ ಕ್ಷಿಪಣಿ ವ್ಯವಸ್ಥೆಯಲ್ಲಿದೆ. ಭೂಮಿ, ಆಕಾಶ, ಸಮುದ್ರ ಎಲ್ಲಿಂದ ಬೇಕಾದರೂ ದಾಳಿ ಮಾಡಲು ಭಾರತ ಇಂದು ಸಿದ್ಧವಾಗಿದೆ. ಆದರೆ ಈ ಮೂರರ ಪೈಕಿ ಜಗತ್ತಿನ ಅತ್ಯಂತ ಭಯಾನಕ ಶಕ್ತಿ ಯಾವುದು ಗೊತ್ತಾ? ಅದೇ ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್. ವೀಕ್ಷಕರೇ, ಈ ವಿಡಿಯೋದಲ್ಲಿ ನೀವು ಕೇಳಲಿರುವ ಹೆಸರು K five. ಭಾರತದ ಸಮುದ್ರ ಆಳದಲ್ಲಿ ಮೌನವಾಗಿ ಚಲಿಸುವ ಒಂದು ಭಯಾನಕ ಶಕ್ತಿ. ಭಾರತದ ಕ್ಷಿಪಣಿ ವ್ಯವಸ್ಥೆಯನ್ನ ನಾವು ಐದು ಭಾಗಗಳಾಗಿ ನೋಡಬಹುದು. ಮೊದಲನೆಯದಾಗಿ ಬ್ಯಾಲಿಸ್ಟಿಕ್ ಮಿಸೈಲ್. ಇದು ಭೂ ಆಧಾರಿತ ದೂರ ದಾಳಿಗಳನ್ನ ತಲುಪಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದು, ಏಷ್ಯಾ, ಆಫ್ರಿಕಾ, ಯುರೋಪ್, ಆಸ್ಟ್ರೇಲಿಯಾದ ಕೆಲ ಭಾಗಗಳನ್ನು ತಲುಪುವಂತಹ ಸಾಮರ್ಥ್ಯವನ್ನು ಅಗ್ನಿ ಸಿರೀಸ್ನ ಮಿಸೈಲ್ಗಳು ಒಳಗೊಂಡಿವೆ. ಅಗ್ನಿ ಸಿರೀಸ್ನ ಮಿಸೈಲ್ಗಳಾದ ಅಗ್ನಿ ಒನ್ ಸರಿಸುಮಾರು ಏಳುನೂರರಿಂದ ಒಂಬೈನೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದ್ದು, ಸಂಪೂರ್ಣ ಪಾಕಿಸ್ತಾನ್ ಮತ್ತು ಚೀನಾದ ಕೆಲ ಭಾಗಗಳನ್ನು ಮುಟ್ಟುವ ಸಾಮರ್ಥ್ಯವನ್ನು ಇದು ಒಳಗೊಂಡಿದೆ. ಅಗ್ನಿ ಟು ಎರಡು ಸಾವಿರ ಕಿಲೋಮೀಟರ್ ರೇಂಜನ್ನು ಹೊಂದಿದ್ದರೆ, ಅಗ್ನಿ ತ್ರೀ ಮೂರು ಸಾವಿರದಿಂದ ಮೂರುವರೆ ಸಾವಿರ ಕಿಲೋಮೀಟರ್ ರೇಂಜನ್ನು ಹೊಂದಿದೆ. ಅದೇ ರೀತಿಯಾಗಿ ಅಗ್ನಿ ಫೋರ್ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಕಿಲೋಮೀಟರ್ ವರೆಗಿನ ಗುರಿಯನ್ನು ಮುಟ್ಟುವ ಸಾಮರ್ಥ್ಯವನ್ನ ಹೊಂದಿದೆ. ಪ್ರಮುಖವಾಗಿ Agni five inter continental ballistic missile ಆಗಿದ್ದು, ಐದು ಸಾವಿರದಿಂದ ಎಂಟು ಸಾವಿರ ಕಿಲೋಮೀಟರ್ ದೂರದಲ್ಲಿನ ಗುರಿಗಳನ್ನು ನಿಖರವಾಗಿ ತಲುಪುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಭಾರತದ ಎರಡನೇ ಅತ್ಯಂತ ಪ್ರಮುಖವಾದಂತಹ ಮಿಸೈಲ್ ಶಕ್ತಿ ಎಂದರೆ ಕ್ರೂಸ್ ಮಿಸೈಲ್ಸ್. ಇದರ ಕಾರ್ಯ ಸಾಮರ್ಥ್ಯವನ್ನು ನಾವು ಆಪರೇಷನ್ ಸಿಂಧೂರ್ನಲ್ಲಿ ತೋರಿಸಿದ್ದೇವೆ. ಇದರ ಶಕ್ತಿ ಸಾಮರ್ಥ್ಯಕ್ಕೆ ಇಡೀ ಜಗತ್ತೇ ಬೆರಗಾಗಿದ್ದನ್ನು ನಾವು ನೋಡಬಹುದು. BrahMos missile supersonic land, sea, air launcher missile ವ್ಯವಸ್ಥೆಯಾಗಿದ್ದು, ಭಾರತದ ಸ್ಟ್ರಾಟಜಿಕ್ ಶಕ್ತಿಯಾಗಿ ರೂಪುಗೊಂಡಿದೆ. Nirbhay long range subsonic cruise missile ಆಗಿದ್ದು, ಭಾರತದ ಕ್ಷಿಪಣಿ ವ್ಯವಸ್ಥೆಯಲ್ಲಿ ಪ್ರಮುಖವಾದಂತಹ ಸಾಮರ್ಥ್ಯವನ್ನ ಹೊಂದಿದೆ. ಕ್ರೂಸ್ ಮಿಸೈಲ್ ಹೆಚ್ಚು ನಿಖರತೆಗೆ ಕಾರಣವಾಗಿದೆ. ವೀಕ್ಷಕರೇ, ಇಂತಹ ಹೆಚ್ಚಿನ ಮಾಹಿತಿಗಾಗಿ ಕರುನಾಡು ಪಯಣ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಭಾರತದ ಏರ್ ಡಿಫೆನ್ಸ್ ಮಿಸೈಲ್ ಸಿಸ್ಟಮ್ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ಒಂದಾಗಿದ್ದು, ಆಕಾಶ್, ಬರಾಕ್ ಏಟ್ ಮತ್ತು ಎಸ್ ಫೋರ್ ಹಂಡ್ರೆಡ್ನಂತಹ ಸುದರ್ಶನ ಚಕ್ರದ ವ್ಯವಸ್ಥೆಯನ್ನ ಇದು ಒಳಗೊಂಡಿದೆ. Akash air defence short range surface to air missile ಆಗಿದ್ದು, ಭಾರತದ ಡಿಆರ್ಡಿಒ, ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ಅಭಿವೃದ್ಧಿಯನ್ನ ಪಡಿಸಿವೆ. ಆಕಾಶ್ ನೆಕ್ಸ್ಟ್ ಜನರೇಷನ್ ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನ ಒಳಗೊಂಡಿದೆ.
Medium range surface to air missile Barak eight ಇದನ್ನು ಡಿಆರ್ಡಿಒ ಮತ್ತು ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಅಭಿವೃದ್ಧಿಪಡಿಸಿವೆ. ಇದರ ಕಾರ್ಯಕ್ಷಮತೆಯು ಎಪ್ಪತ್ತರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಆಗಿದೆ. Long range surface to air missile system ಇದು ಬರಾಕ್ ಏಟ್ ಎಕ್ಸ್ಟೆಂಡೆಡ್ ವರ್ಷನ್ ಮತ್ತು ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರವನ್ನ ಒಳಗೊಂಡಿದೆ. ಬರಾಕ್ ಏಟ್ ಎಕ್ಸ್ಟೆಂಡೆಡ್ ವರ್ಷನ್ ಇದು ನೇವಿ ವಾರ್ಶಿಪ್ನಲ್ಲಿ ಉಪಯೋಗಿಸಿದರೆ, ಭಾರತದ ಭೂಗಡಿಯ ರಕ್ಷಣೆಗೆ ಎಸ್ ಫೋರ್ ಹಂಡ್ರೆಡ್ ಸುದರ್ಶನ ಚಕ್ರವನ್ನ ಬಳಸುವುದು ನಾವು ನೋಡಬಹುದು. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಜಗತ್ತಿನಲ್ಲಿ ಅತ್ಯಾಧುನಿಕ ರಕ್ಷಣಾ ವ್ಯವಸ್ಥೆಯನ್ನು ಒಳಗೊಂಡಿದ್ದು, ಭಾರತಕ್ಕೆ multi layer air defence system ಅನ್ನ ಒದಗಿಸುತ್ತದೆ. ಭಾರತದ ಮತ್ತೊಂದು ಪ್ರಮುಖವಾದಂತಹ ಮಿಸೈಲ್ ವ್ಯವಸ್ಥೆಯೇ ಟ್ಯಾಕ್ಟಿಕಲ್ ಬ್ಯಾಟಲ್ಫೀಲ್ಡ್ ಮಿಸೈಲ್ಸ್. ಇದರಲ್ಲಿ ಪ್ರಹಾರ್, ಪ್ರಗತಿ ಮತ್ತು ಧನುಷ್ ಮಿಸೈಲ್ ವ್ಯವಸ್ಥೆಗಳನ್ನ ಒಳಗೊಂಡಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಮೊದಲ ಬಾರಿಗೆ ಆಕಾಶಕ್ಕೆ ಹಾರಿದ ಪ್ರಹಾರ್ ಇಂದು ಭಾರತದ ಕ್ವಿಕ್ ರಿಯಾಕ್ಷನ್ ಟ್ಯಾಕ್ಟಿಕಲ್ ಮಿಸೈಲ್ ಆಗಿ ಬದಲಾಗಿದೆ. ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವ ಇದು ಶತ್ರು bunker, commando post, airfield ಯಾವುದೇ ಗುರಿ ಇರಲಿ, ಸೆಕೆಂಡ್ಗಳಲ್ಲಿ ವಿನಾಶಕ್ಕೆ ಕಾರಣವಾಗಿದೆ. ಒಂದು ಲಾಂಚರ್ನಲ್ಲಿ ಆರು ಮಿಸೈಲ್ಗಳಿದ್ದು, ಎಲ್ಲವನ್ನು ಒಂದೇ ಸಮಯದಲ್ಲಿ ಹಾರಿಸುವ ಸಾಮರ್ಥ್ಯವನ್ನ ಇದು ಒಳಗೊಂಡಿದೆ. ಪ್ರಹಾರ್ನ ಮುಂದಿನ ತಲೆಮಾರಿನ ರೂಪವೇ ಪ್ರಗತಿ. ಅರವತ್ತರಿಂದ ನೂರ ಎಪ್ಪತ್ತು ಕಿಲೋಮೀಟರ್ ತನಕ ತಲುಪಬಲ್ಲ ಸಾಮರ್ಥ್ಯವನ್ನ ಇದು ಒಳಗೊಂಡಿದೆ. ಶತ್ರು ಸೇನಾ ಕೇಂದ್ರಗಳು, ರೆಡಾರ್ ವ್ಯವಸ್ಥೆ, ಶಸ್ತ್ರ ಸಂಗ್ರಹಣಾ ಗೋದಾಮು ಎಲ್ಲವನ್ನು ನಿಖರವಾಗಿ ಟಾರ್ಗೆಟ್ ಮಾಡಲು ಪ್ರಗತಿಯನ್ನು ವಿನ್ಯಾಸ ಮಾಡಲಾಗಿದೆ. ಸಮುದ್ರ ಯುದ್ಧ ಕ್ಷೇತ್ರದಲ್ಲಿ ಭಾರತದ ಹೆಸರೇ ಧನುಷ್. ಪೃಥ್ವಿ ಟು ಆಧಾರಿತ ಈ ಟ್ಯಾಕ್ಟಿಕಲ್ ಮಿಸೈಲ್ ವಾರ್ಶಿಪ್ಗಳ ಇಂದ ಲಾಂಚ್ ಆಗಿ ಎರಡ್ನೂರ ಐವತ್ತರಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ದೂರದ ಗುರಿಯನ್ನ ಮಾರಕವಾಗಿ ಹೊಡೆಯುವಂತಹ ಸಾಮರ್ಥ್ಯವನ್ನ ಒಳಗೊಂಡಿದೆ. ಕನ್ವೆನ್ಷನಲ್ ಮತ್ತು ನ್ಯೂಕ್ಲಿಯರ್ ವಾರ್ಹೆಡ್ ಎರಡನ್ನೂ ಹೊತ್ತೊಯ್ಯುವ ಶಕ್ತಿ ಇದೆ. ಭೂಮಿಯಿಂದ ಮಾತ್ರವಲ್ಲ, ಆಳವಾದ ಸಮುದ್ರದಿಂದಲೂ ಭಾರತದ ಪ್ರತೀಕಾರ ಶಕ್ತಿ ಸಿದ್ಧವಾಗಿದೆ ಎಂಬುದನ್ನು ಧನುಷ್ ಜಗತ್ತಿಗೆ ತೋರಿಸಿದೆ. ವೀಕ್ಷಕರೇ, ಭಾರತದ ಅತ್ಯಂತ ಗುಪ್ತ ಮತ್ತು ಅತ್ಯಂತ ಭಯಾನಕ ಮಿಸೈಲ್ ವ್ಯವಸ್ಥೆಗಳಲ್ಲಿ ಕೆ ಸಿರೀಸ್ನ ಮಿಸೈಲ್ ಒಂದು. ಇದು ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿದ್ದು, ಜಗತ್ತಿನಲ್ಲಿ ಕೆಲವೇ ದೇಶಗಳ ಕಡೆ ಮಾತ್ರ ಈ ತಂತ್ರಜ್ಞಾನ ಇದೆ. ಕೆ ಸಿರೀಸ್ ಇದು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಹೆಸರಿನ ಗೌರವಾರ್ಥವಾಗಿದೆ. ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನು ಉಪಯೋಗಿಸುವ ದೊಡ್ಡ ಕಾರಣ ಏನೆಂದರೆ, ಭಾರತ ಯಾವಾಗಲೂ ಮೊದಲ ದಾಳಿಯ ಬಲಿಯಾಗಿದ್ದರೂ ಸಮುದ್ರದಲ್ಲಿರುವ ಸಬ್ಮರೀನ್ನಿಂದ ಶತ್ರುವಿಗೆ ಅಂತಿಮ ಉತ್ತರ ನೀಡಬಹುದು. ಭಾರತದ ಕೆ ಸಿರೀಸ್ನ ಮಿಸೈಲ್ ಆದ K-5 Sagarika ಎಂದೇ ಹೆಸರಾಗಿದೆ. ಏಳ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ಅನ್ನ ಒಳಗೊಂಡಿರುವ ಈ ಮಿಸೈಲ್ ಐಎನ್ಎಸ್ ಅರಿಹಂತದಲ್ಲಿ ಆಪರೇಷನಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಕೆ ಫೋರ್ ಮೂರ್ ಸಾವಿರದ ಐದುನೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿರುವ ಈ ಮಿಸೈಲ್ ಭಾರತದ mid range submarine launched ballistic missile ವ್ಯವಸ್ಥೆಯನ್ನ ಒಳಗೊಂಡಿದೆ. ಜಗತ್ತಿನ ಗಮನ ಏಕೆ ಬೇ ಆಫ್ ಬೆಂಗಾಲ್? ಭಾರತ ಅಲ್ಲಿ ನೋಟಂ ಜಾರಿ ಮಾಡಿದ್ದಾದರೂ ಏಕೆ?
ಎಂಬ ಪ್ರಶ್ನೆ ಎಲ್ಲರನ್ನ ಕಾಡುತ್ತಿದೆ. ಹಾಗಾದರೆ ನಿಜವಾಗಿಯೂ K-5ನ ಪರೀಕ್ಷೆ ನಡೆದೇ ಬಿಡುತ್ತಾ? ಬನ್ನಿ ಹಾಗಾದರೆ K ಫೈವ್ನ ಬಗ್ಗೆ ತಿಳಿದುಕೊಳ್ಳೋಣ. K five ಎಂದರೆ ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್. ಸಂಪೂರ್ಣ solid fuel, three stage, cold launched ತಂತ್ರಜ್ಞಾನ ಇದಾಗಿದ್ದು, ಮಿಸೈಲ್ ಮೊದಲು ಗ್ಯಾಸ್ನಿಂದ ಹೊರಕ್ಕೆ ತಳ್ಳಲ್ಪಡುತ್ತದೆ. ನಂತರ ನೀರಿನಿಂದ ಹೊರಬಂದ ಇಂಜಿನ್ ಆನ್ ಆಗುತ್ತದೆ. ಇದರಿಂದ ಸಬ್ಮರೀನ್ಗೆ ಯಾವುದೇ ತಾಪಮಾನದಿಂದ, ಶಬ್ದ ಹಾನಿಯಿಂದ ತೊಂದರೆ ಉಂಟಾಗುವುದಿಲ್ಲ. ಭಾರತಕ್ಕೆ ಏಕೆ ಮುಖ್ಯ? ಭಾರತದ ಕರಾವಳಿಯಿಂದ ಹೊರಟ ಸಬ್ಮರೈನ್ ಶತ್ರು ದೇಶದ ಆಳದಲ್ಲಿ ಇರುವ ಮಿಲಿಟರಿ ಸೆಂಟರ್ಗಳನ್ನು, ರಾಜಧಾನಿಯನ್ನು, ಕಮ್ಯುನಿಕೇಶನ್ ಸಿಸ್ಟಮ್ಗಳನ್ನು ಒಂದೇ ಮಿಸೈಲ್ನಿಂದ ಹೊಡೆದುರುಳಿಸುವ ಸಾಮರ್ಥ್ಯವನ್ನು K-5 ಒಳಗೊಂಡಿದೆ. ಎರಡು ಟನ್ಗಳವರೆಗಿನ ಸಾಮರ್ಥ್ಯವನ್ನ, ನ್ಯೂಕ್ಲಿಯರ್ ವಾರ್ಹೆಡ್ಗಳನ್ನು ಹೊತ್ತೊಯ್ಯುವಂತಹ ಸಾಮರ್ಥ್ಯವನ್ನ ಇದು ಒಳಗೊಂಡಿದ್ದು, ಒಂದೇ ಮಿಸೈಲ್ಗಳಿಂದ ಹಲವು ಟಾರ್ಗೆಟ್ಗಳನ್ನು ಹೊಡೆದುರುಳಿಸುವಂತಹ ಸಾಮರ್ಥ್ಯವನ್ನ ಇದು ಒಳಗೊಂಡಿದೆ. ಕೆ ಸಿರೀಸ್ ಮಿಸೈಲ್ಗಳನ್ನು ಹೊತ್ತಿರುವ ಅರಿಹಂತ ಕ್ಲಾಸ್ ಸಬ್ಮರೀನ್ಗಳು ಸಮುದ್ರದ ಆಳದಲ್ಲಿ ಸುಮಾರು ಮುನ್ನೂರರಿಂದ ನಾಲ್ಕುನೂರು ಮೀಟರ್ ವರೆಗೆ ರೇಡಾರ್, ಹೀಟ್ ಸಿಗ್ನೇಚರ್, ಸೋನಾರ್ಗಳಿಂದ ದೂರದಲ್ಲಿ ಅತ್ಯಂತ ಗುಪ್ತವಾಗಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿದ್ದು, ಇವು ಶತ್ರುಗಳ ಕಣ್ಣಿಗೆ ಕಾಣದಂತೆ ಗುಪ್ತವಾಗಿ ಚಲಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರಿಂದ ಶತ್ರುಗಳಿಗೆ ಇವುಗಳನ್ನು ಟ್ರ್ಯಾಕ್ ಮಾಡಲು, ಡಿಟೆಕ್ಟ್ ಮಾಡಲು ಬಹಳಷ್ಟು ಕಷ್ಟ ಸಾಧ್ಯ. ಡಿಆರ್ಡಿಒ ಓಪನ್ ಸೋರ್ಸ್ ಪ್ರಕಾರ K-5ನಲ್ಲಿ ಎಂಐಆರ್ವಿ ತಂತ್ರಜ್ಞಾನ ಇರಬಹುದು ಎಂಬ ಮೂಲಗಳು ದೊರಕಿವೆ. ಎಂಐಆರ್ವಿ ಎಂದರೆ ಒಂದೇ ಮಿಸೈಲ್ ಬಹು ಟಾರ್ಗೆಟ್ಗಳನ್ನು ವಿವಿಧ ದಿಕ್ಕಿನಲ್ಲಿ ಒಂದೇ ಸಮಯದಲ್ಲಿ ಹೊಡೆದುರುಳಿಸುವ ಸಾಮರ್ಥ್ಯವನ್ನು ಒಳಗೊಂಡಿದ್ದು, ಇದು ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ನಲ್ಲಿ ಮಾತ್ರ ಇರುವ ಹೈ ಲೆವೆಲ್ ತಂತ್ರಜ್ಞಾನವಾಗಿದೆ. ವೀಕ್ಷಕರೇ, ಗಾಳಿಯಲ್ಲಿನ ಮಿಸೈಲ್ ಲಾಂಚ್ ಪತ್ತೆಯಾಗಬಹುದು, ನೆಲದ ಲಾಂಚ್ ಕೂಡ ಪತ್ತೆಯಾಗಬಹುದು. ಆದರೆ ಸಮುದ್ರದಿಂದ ಲಾಂಚ್ ಮಾಡುವುದು ಯಾರಿಗೂ ಕಾಣುವುದಿಲ್ಲ, ಯಾರೂ ಊಹಿಸಲಾರರು. ಭಾರತದ ಮೇಲೆ ದಾಳಿ ಆಗಿದ್ದರೂ ಸಬ್ಮರೀನ್ ಸಮುದ್ರದಡಿಯಲ್ಲಿ ಸುರಕ್ಷಿತವಾಗಿ ಉಳಿಯುತ್ತದೆ. ಇದರಿಂದ ಶತ್ರುವಿನ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡಲು K-5 ಯಾವಾಗಲೂ ಸಿದ್ಧವಾಗಿರುತ್ತದೆ. ಮಾಹಿತಿಗಳ ಪ್ರಕಾರ K-5ನ ರೇಂಜ್ ಆರು ಸಾವಿರ ಕಿಲೋಮೀಟರ್ದಿಂದ ಹತ್ತು ಸಾವಿರ ಕಿಲೋಮೀಟರ್ ಆಗಿದ್ದು, ಏಷ್ಯಾ, ಮಿಡಲ್ ಈಸ್ಟ್, ಯುರೋಪ್ನ ಕೆಲ ಭಾಗಗಳು ಎಲ್ಲವೂ K-5ನ ರೇಂಜ್ ಒಳಗೆ ಬರುತ್ತದೆ. K five operational ಆದರೆ ಭಾರತ ನ್ಯೂಕ್ಲಿಯರ್ ಟ್ರಯಾಡ್ ಅನ್ನು ಸಂಪೂರ್ಣವಾಗಿ ಹೊಂದಿರುವ ಕೆಲವೇ ದೇಶಗಳಲ್ಲಿ ಒಂದಾಗುತ್ತದೆ. U S A, Russia, China, France, U K ನಂತರ ಭಾರತ ಈ ಸ್ಥಾನದಲ್ಲಿ ಪಟ್ಟಿಯನ್ನ ಪಡೆಯುತ್ತದೆ. ಇದರಿಂದ ದೇಶದ ಭದ್ರತೆ ಇನ್ನೂ ಪ್ರಬಲವಾಗಿ ಜಗತ್ತಿನಲ್ಲಿ ಭಾರತದ ರಕ್ಷಣಾ ವ್ಯವಸ್ಥೆ ಪ್ರಮುಖ ಸ್ಥಾನವನ್ನ ಹೊಂದುತ್ತದೆ.
ವೀಕ್ಷಕರೇ, ಇಂತಹ ಹೆಚ್ಚಿನ ಮಾಹಿತಿಗಾಗಿ ಕರುನಾಡು ಪಯಣ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಆನ್ ಮಾಡಿ.